HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಓಸಿ ದಂಧೆ. ಹೌದು ವೀಕ್ಷಕರೇ, HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಾದ್ಯಂತ ಬೆಟ್ಟಿಂಗ್ ಓಸಿ ದಂಧೆ. ಇಡೀ ದೇಶಕ್ಕೆ ದೇಶನೇ ಲೂಟಿ ಮಾಡುತ್ತಿರುವ ಈ ದಂಧೆ ಎಲ್ಲ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಹೆಮ್ಮರವಾಗಿ ಬೀಡು ಬಿಟ್ಟಿರೋದು ತಮಗೆಲ್ಲ ಗೊತ್ತಿರುವ ಸಂಗತಿನೇ. ಅದರಲ್ಲೂ ವಿಶೇಷವಾಗಿ HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಂತೂ ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ. ನಗರ ಗ್ರಾಮೀಣ ಪ್ರದೇಶದ ಜನ 200ರಿಂದ 300 ರೂಪಾಯಿ ದುಡಿದು ಮಕ್ಕಳ ಎಜುಕೇಶನ್ ಮತ್ತು ಜೀವನ ನಡೆಸೋದು ತುಂಬಾ ಕಷ್ಟಕರ. ಅಂಥದ್ರಲ್ಲಿ ದುಡಿದ ಹಣವನ್ನೆಲ್ಲ ಇಂಥ ದಂಧೆಕೋರರ ಹೊಟ್ಟೆಗೆ ಹಾಕಿದ್ರೆ ಮನೆಯಲ್ಲಿ ಕುಟುಂಬಗಳು ಸುಖಕರವಾಗಿ ಜೀವನ ನಡೆಸಲು ಸಾಧ್ಯವೇ? ರಾಣೆಬೆನ್ನೂರಿನಲ್ಲಿ ನಮಗೆ ಕಂಡು ಬಂದ ದಂಧೆ ಸ್ಥಳ ದೇವರಗುಡ್ಡ ರಸ್ತೆ, ಟೆಂಪೋ ಸ್ಟ್ಯಾಂಡ್, ಶಂಕರ್ ಟಾಕೀಸ್ ಹಿಂಭಾಗ, ಬಸ್ ಸ್ಟ್ಯಾಂಡ್, ಕೋರ್ಟ್ ಹಿಂಭಾಗ, ಇದೇ ರೀತಿ ಇನ್ನು ಅನೇಕ ಸ್ಥಳಗಳಲ್ಲಿ ಅಕ್ರಮ ದಂಧೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವುದು ಏಕೆ? ಹಾಗಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳುವವರೇ? ಈ ದಂಧೆಯಿಂದ ಬೀದಿಗೆ ಬರುವಂತಹ ಕುಟುಂಬಗಳನ್ನ ರಕ್ಷಿಸುವರೇ? ಕಾಯ್ದು ನೋಡಬೇಕಾಗಿದೆ ವೀಕ್ಷಕರೇ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಮಿಸ್ ಮಾಡದೆ Just Kannada News ವರದಿ ವೀಕ್ಷಿಸಿ. ವರದಿ Praveen CS, Just Kannada TV, Ranebennur.
ಇಲ್ಲ, ಚೀಟಿ ಕೊಡಂಗಿಲ್ಲ ನಾವು, ಯಾರು ಚೀಟಿ ಕೊಡಬೇಡ ಅಂದಾರ.
ಚೀಟಿ ಇಲ್ದ ಹೆಂಗೆ ಗೊತ್ತದ?
ನೀವು ಹೊಡ್ಕೋರಿ. ನೀವು 34 31 ಬಂದು 10 ರೂಪಾಯಿ ಪರ್ಸೆಂಟ್ ಬಂದು ಬೆಳಗ್ಗೆ ಬಂದು ಕೇಳಿ ರೊಕ್ಕ ಕೊಟ್ಟು ಬಿಡ್ತಾರೆ. ನಾವು ಮುಗಿದು ಹೋಗುತ್ತೆ, ನೀವೇನು ಟೆನ್ಷನ್ ತೊಗೊಬೇಡ್ರಿ. ನೀವು ಮಕ ನೋಡೋದು ಬೇಡ, ನಾವೇ ಕೊಟ್ಟು ಬಿಡ್ತೇವೆ ನಿಮ್ಗೆ.
34 31 34 31 10 ರೂಪಾಯಿ.
34 31 ನೀವು.
03 ಕರಿಬೇಡ, ಸುಮ್ಮ ಇಟ್ಕ. ಯಾಕೆ ಕರಿತೀವಿ?
ಸ್ವಾಮಿ, ಸ್ವಾಮಿ, ರಾತ್ರಿ ಬೆಳಗ್ಗೆ ಏನಾಗೈತಿ?
ಶ್ರೀದೇವಿ 58 74.
44
44
03
03.
ಸಾಕು 25. ಅನ್ಕಂಡು ಇವತ್ತು ನಾ 74 ಬೂತ್ ತಂದು ಅದ ಬೂತ್.
ಚೀಟಿ ಕೊಡ್ತೀರ? 74 50 ರೂಪಾಯಿ ಚಿಲ್ಲರೆ ಸರ್. ಹ್ಞೂ.
ಚೀಟಿ ಕಾಳು ದುಡ್ಡಿಲ್ಲ. ಇಲ್ಲ.
ನಿಮ್ದು ಯಾವ ನೋಡಿ ಮನೆಗೆ ಹೋಗಿ ನೇಮ್ ತಗೊಂಡು ಏನು ಬೇಕು ಮಾಡಂತ ನಾವು, ಹೌದಿಲ್ಲ?